ನಮಸ್ಕಾರ, ಜ್ಞಾನ ಜಗತ್ತು ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ವಿಡಿಯೋ ಒಳಗೆ ಏನ್ ನೋಡೋಣ್ರಿ ಸರ್ ಅಂದ್ರೆ ಮ ಸಾ ಅ ನೋಡೋಣ್ರಿ. ಹಿಂದಿನ ಒಂದು ವಿಡಿಯೋ ನೋಡಿದ್ನಿ, ಹಿಂದಿನ ಒಂದು ವಿಡಿಯೋದಲ್ಲಿ ನಾವೇನ್ ನೋಡಿದೇವ್ರಿ ಸರ? ಲ ಸಾ ಅ. ಲ ಸಾ ಅಂದ್ರೆ ಏನಂತ ಹೇಳಿದೇವ್ರಿ ಸರ? ಲಘುತ್ತಮ ಸಾಮಾನ್ಯ ಅಪವರ್ತನ. ಅದೇ ರೀತಿ ಸರ ಮ ಸಾ ಅಂದ್ರೆ ಏನು? ಮ ಸಾ ಅ ಅಂದ್ರೆ ಏನು ಸರ್? ಸೇಮ್ ರೀ, ಮ ಜಾಗದ ಮೇಲೆ ಲ ಜಾಗದ ಮೇಲೆ ಮ ಬಂದದ್ರಿ. ಮ ಅಂದ್ರೆ ಮಹತ್ತಮ, ಮ ಅಂದ್ರೆ ಮಹತ್ತಮ ಸರ್, ಮಹತ್ತಮ ಸಾಮಾನ್ಯ ಅಪವರ್ತನ. ಹಿಂದಿನ ವಿಡಿಯೋ ಯಾರು ನೋಡಿಲ್ಲ, ಬೇಗನೆ ಹೋಗಿ ಆ ಒಂದು ವಿಡಿಯೋನ ನೋಡ್ರಿ. ಅಂದ್ರ ಮ ಸಾ ಮತ್ತು ಅದ ಒಂದು ಸಾಮಾನ್ಯ ಅಪವರ್ತನ ಅಂದ್ರೆ ಏನಂತ ನಿಮಗೆ ಗೊತ್ತಾಗ್ತದ್ರಿ ಸರ್. ಲಸ ಅಂದ್ರೆ ಏನಂತ ನಿಮಗ್ ಬರ್ಬೇಕಾ? ಹಿಂದಿನ ಒಂದು ವಿಡಿಯೋ ನೋಡ್ರಿ, ನಿಮಗೆಲ್ಲಾ ಗೊತ್ತಾಗ್ಬಿಡ್ತದ್ರಿ ಸರ್. ಏನ್ರಿ ಸರ್ ಇದು ಮಹತ್ತಮ ಸಾಮಾನ್ಯ ಅಪವರ್ತನ? ಸರ್ ನಮಗ ಮ ಸಾ ಅ ಲೆಕ್ಕ ಬರ್ಬೇಕಂದ್ರ ಮೊದಲಿಗೆ ನಮಗ ಬರ್ಬೇಕ್ರಿ ಲಸ ಲೆಕ್ಕ ನಮಗ್ ಬರ್ಬೇಕಂದ್ರ ಮೊದಲಿಗೆ ನಮಗ್ ಬರ್ಬೇಕ್ರಿ ಅವಿಭಾಜ್ಯ ಸಂಖ್ಯೆಗಳು ಬರ್ಬೇಕ್ರಿ. ಏನ್ ಬರ್ಬೇಕ್ರಿ? ಅವಿಭಾಜ್ಯ ಸಂಖ್ಯೆಗಳು ಗೊತ್ತಿರ್ಬೇಕ್ರಿ. ಅವಿಭಾಜ್ಯ ಸಂಖ್ಯೆಗಳು ಗೊತ್ತಿರ್ಬೇಕ್ರಿ ಸರ್. ಅವಿಭಾಜ್ಯ ಸಂಖ್ಯೆಗಳು ಸುಮಾರು ಒಂದ್ 15 ಗೊತ್ತಿರ್ಬೇಕ್ರಿ. ಯಾಕಂದ್ರೆ ಎಂಡ್ಲೆಸ್ ಅದಾವ್ರಿ ಅವಿಭಾಜ್ಯ ಸಂಖ್ಯೆಗಳು, ಸುಮಾರು ಬಹಳಷ್ಟು ಅದಾವ್ರಿ, ಅನ್ಕೌಂಟಬಲ್ ಅದಾವ್ರಿ. ನಮಗ್ ಬರ್ಬೇಕಾಗಿದ್ದು 15 ರೀ. ಯಾವ್ಯಾವ್ರಿ ಸರ್ ಅವಿಭಾಜ್ಯ ಸಂಖ್ಯೆಗಳು ರೀ ಸರ? 2, 3, 5, 7, 11, 13, 17, 19, 23, 29, 31, 37, 41, 42 ಮತ್ತು 43. ಸರ್ ಇವು 15 ಮತ್ತು 43 ಮತ್ತು 47, 42 ಇಲ್ರಿ, ಸಾರಿ, 41, 43 ಮತ್ತು 47 ರೀ. ಓಕೆ, ಇವ್ರಿ ಸರ ಮೇನ್ ಅವಿಭಾಜ್ಯ ಸಂಖ್ಯೆಗಳು ರೀ ಸರ್. ಈ ಅವಿಭಾಜ್ಯ ಸಂಖ್ಯೆಗಳು ಸರ್, ಇಷ್ಟು ಅವಿಭಾಜ್ಯ ಸಂಖ್ಯೆಗಳು ನಮಗ ಬಂದ್ರ ನಾವು ಮಸಾ ಲೆಕ್ಕವನ್ನು ಏಕ್ದಮ್ ಈಸಿಯಾಗಿ ಮಾಡಬಹುದ್ರಿ. ಯಾವ ರೀತಿ ಅಂತ ನೋಡೋಣ ಬರ್ರಿ ಸರ್. ಸರ್ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನಂದ್ರ ಸರ್, ಅಂದ್ರ ತನ್ನಿಂದ ಮತ್ತು ಒಂದರಿಂದ ಭಾಗ ಹೋಗುವ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆ ಎಂದರೆ ಏನಂತ ಬರ್ಕೊಂಡ್ಬಿಡ್ರಿ, ತನ್ನಿಂದ ಮತ್ತು ಒಂದರಿಂದ ಭಾಗ ಹೋಗುವ ಸಂಖ್ಯೆಗಳು, ಭಾಗ ಹೋಗುವ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆ ಎನ್ನುತ್ತಾರೆ. ಅವಿಭಾಜ್ಯ ಸಂಖ್ಯೆ ಎನ್ನುತ್ತಾರೆ. ಅವಿಭಾಜ್ಯ ಸಂಖ್ಯೆ ಎನ್ನುತ್ತಾರೆ. ನೋಡ್ರಿ ಸರ್, ತನ್ನಿಂದ ಮತ್ತು ಒಂದರಿಂದ ಭಾಗ ಹೋಗುವ ಸಂಖ್ಯೆಗಳನ್ನ ನಾವೇನಂತೇವ್ರಿ ಸರ್? ಅವಿಭಾಜ್ಯ ಸಂಖ್ಯೆ. ಯಾವ ರೀತಿ ಸರ್? ಈಗ ಎರಡು ಭಾಗ ಹೋದ್ರ ತನ್ನಿಂದ ಹೋಗ್ಬೇಕು, ಇಲ್ಲಿಗಂದ್ರೆ ಒಂದ್ ಎರಡ ಎರಡು ಹೋಗ್ಬೇಕ್ರಿ, ಇಲ್ಲಿಗಂದ್ರೆ ಯಾರು ಅಂದ್ರೆ ಎರಡು ಭಾಗ ಹೋಗ್ಬೇಕ್ರಿ. ಅದೇ ರೀತಿ ಮೂರ್ರಿ ಭಾಗ ಹೋಗಿದ್ರ ಸರ್ ಯಾವುದೇ ಒಂದು ಎರಡರ ಮಗ್ಗಿ ಒಳಗೆ ಬರಂಗಿಲ್ರಿ. ಯಾವ್ದ್ರಿ? ಮೂರ್ರಿ. ಯಾವುದೇ ಒಂದು ಮಗ್ಗಿಯಲ್ಲಿ 5 ಬರಂಗಿಲ್ರಿ, ಯಾವುದೇ ಒಂದು ಮಗ್ಗಿಯಲ್ಲಿ 7 ಬರಂಗಿಲ್ರಿ, ಯಾವುದೇ ಮಗ್ಗಿ 11 ರೀ. ಅದೇ ರೀತಿ 47 ತನ 47ಕ್ಕಿಂತ ಹೆಚ್ಚಾದ್ರೆ ನಮಗ್ ಬೇಕಾಗಿರೋದು 47 ತನ ಅಷ್ಟೇ ರೀ.
ಹೌದಲ್ವಾ? ಅದೇ ರೀ ಸರ್, ಇದು ಅವಿಭಾಜ್ಯ ಸಂಖ್ಯೆಗಳು ಇಷ್ಟು ನಮಗ್ ಬೇಕ್ರಿ ಸರ್. ಮುಂದಿನ ಯಾವ ತರ ಪ್ರೊಸೆಸ್ ಇರ್ತದ್ರಿ ಅದನ್ನ ನೋಡಿ ಕಲಿಸ್ತೀನಿ ನೋಡ್ರಿ. ಈಗ ಅವಿಭಾಜ್ಯ ಸಂಖ್ಯೆ ಇದ್ರಿ ಸರ್ ಅಂದ್ರೆ ಈಗ ಅವಿಭಾಜ್ಯ ಸಂಖ್ಯೆ ನಿಮಗೆ ಗೊತ್ತೈತ್ರಿ. ಈಗ ಅವಿಭಾಜ್ಯ ಸಂಖ್ಯೆಗಳನ್ನು ನೀವು ಏನ್ ಮಾಡ್ಕೋಬೇಕ್ರಿ, ನೆನಪಿನಲ್ಲಿ ಇಟ್ಕೋಬೇಕ್ರಿ. ಅಂದ್ರೆ ನಮಗ ಮಸ ಲೆಕ್ಕ ಬರ್ತದ್ರಿ ಸರ್. ಲಸಾನೇ ಡಿಫ್ರೆಂಟ್ ಆದ್ರಿ, ಮಸಾನೇ ಡಿಫ್ರೆಂಟ್ ಆದ್ರಿ ಸರ್. ಮಸ ಯಾವ ತರ ಇರ್ತದ ನೋಡ್ರಿ ಸರ್. ಈಗ 2 8 ಸಾರಿ ರೀ, ಈ 8 6 ಮತ್ತು 9ರ ಮ ಸಾ ಅ ನೋಡಿ ಅಂತ ಆದ್ರಿ ಸರ್. 8 6 9 ಇದರ ಏನ್ ನೋಡ್ಬೇಕ್ರಿ, ಮ ಸಾ ಅ ನೋಡ್ಬೇಕು ನೋಡ್ರಿ. ಈ ತರ ನೋಡ್ರಿ ಸರ್, ಈಗ ಯಾವ ತರ ರೀ ಸರ್, 2 4 8 ರೀ, 2 3 6 ರೀ, 2 ಈಗ 9 ಮಗ್ಯಾಗ ಇಲ್ರಿ ಸರ್. ಈಗ ನೋಡ್ರಿ, ಈಗ ಕೆಳಗಿನ ಪ್ರೊಸೆಸ್ ಏನಾದ್ರಿ ಸರ್ ಅಂದ್ರೆ ಈಗ ಮಸ ನೋಡ್ಬಿಟ್ಟೇವ್ರಿ ಸರ್. ಇದು ಈಸಿ ಟ್ರಿಕ್ ರೀ. ಮತ್ ಮಸ ನೋಡಕ್ ಇನ್ನೊಂದ್ ಟ್ರಿಕ್ ಆದ್ರಿ, ಅದು ನಿಮ್ ಟ್ರಿಕ್ ತಲೆಯಾಗ ಹುಳ ಬಿಟ್ಟಂಗ ಆಗ್ತದ್ರಿ ಸರ್. ಅದು ಒಂದು ಕೆಟ್ಟ ಕನಸ್ರಿ, ಅದನ್ನ ಬಿಟ್ಬಿಡ್ರಿ. ಈ ಒಂದು ಮಸ ಟ್ರಿಕ್ ಅನ್ನ ನೋಡ್ಬಿಡ್ರಿ ಸರ್. ಇನ್ನೊಂದ್ ಟ್ರಿಕ್ ಆದ್ರಿ ಮಸ ನೋಡಕ್ ಸರ್. ಈಗ 2 2 4 8, 2 3 6, 9, 2 ಮಧ್ಯೆ 9 ಇಲ್ಲ, 9 9 ಇಸ್ಕೊಂಡ್ಬಿಟ್ಟೇವೆ ಸರ್. ಸೆಕೆಂಡ್ ಪ್ರೊಸೆಸಿಂಗ್ ಈ ಎಲ್ಲಾ ಅಂಕಿಗಳು ಒಂದೇ ಮಗ್ಯಾಗ ಏನ್ ಹೋಗ್ಬೇಕ್ರಿ, ಭಾಗ ಹೋಗಿದ್ರೆ ಇಷ್ಟೇ ನಾವು ಮಸ ಲೆಕ್ಕ ಕಂಡುಹಿಡ್ಬೋದ್ರಿ. ಅದಕ್ರಿ ಸರ್ ನಮ್ಮ ಮಸ ಎಷ್ಟಾಗ್ಬಿಡ್ತದ್ರಿ ಈಗ ನೋಡ್ರಿ, 3 ಅನ್ನೋದು ಅವಿಭಾಜ್ಯ ಸಂಖ್ಯೆ ರೀ ಸರ್. 3 ಅನ್ನೋದು ಇದರೊಳಗ ಅವಿಭಾಜ್ಯ ಸಂಖ್ಯೆ ಬಂದ್ಬಿಟ್ರ ನಮ್ಮ ಮಸ ಲೆಕ್ಕ ಮುಗಿದ್ ಬಿಡ್ತದ್ರಿ. ಅದಕ್ಕ ಮಸ ಲೆಕ್ಕ ಇಷ್ಟೇ ರೀ. ಈಗ 8 6 9ರ ಮಸ ಎಷ್ಟಾಗತ್ರಿ, 2 ಆಗತ್ರಿ. ಎಷ್ಟಾಗತ್ರಿ, 2. ಇದೇ ರೀತಿ ರೀ ಸರ್ ನಿಮಗೊಂದ್ ಲೆಕ್ಕ ಹಾಕ್ತೀನಿ ರೀ ಮಸಾದು, ಅದನ್ನ ನೀವು ಮಾಡ್ರಿ. ಈಗ ಹಾಕ್ತೀನಿ ನೋಡ್ರಿ ಸರ. ಸರ್ ನೀವು ಕಂಡುಹಿಡಿರಿ 10, 20 ಮತ್ತು 30ರ ಮಸ ಕಂಡುಹಿಡಿರಿ. ನೀವು ಮಸ ಕಂಡು ಹಿಡೀರಿ. ಕಂಡು ಹಿಡಿದು ನೀವೇನ್ ಮಾಡ್ಬೇಕ್ರಿ ಸರ, ಇದನ್ನ ಕಾಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಉತ್ತರವನ್ನು ಬರಿಬೇಕ್ರಿ, ಕಾಮೆಂಟ್ ಮಾಡ್ಬೇಕ್ರಿ. 10, 20, 30ರ ಮಸವನ್ನು ನೀವು ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡ್ರಿ. ಮತ್ತ ಮಸ ನಿಮ್ಗೆ ಯಾರಿಗ್ ಬರಲ್ರಿ ನಿಮ್ ಸ್ನೇಹಿತರಿಗೆ ಇದು ಒಂದು ವಿಡಿಯೋ ಸೆಂಡ್ ಮಾಡ್ರಿ. ಮತ್ ನಿಮ್ ಮಕ್ಳಿಗೆ ಯಾರ್ಯಾರು ಬರಂಗಿಲ್ಲ ಅವ್ರಿಗೆ ಇದು ಒಂದು ವಿಡಿಯೋನ ಶೇರ್ ಮಾಡ್ರಿ. ಮತ್ ನಮ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ತಪ್ಪದೆ. ಇಂಥ ಇದೇ ರೀತಿ ಹೊಸ ಹೊಸ ಟ್ರಿಕ್ ಗಳನ್ನ, ಹೊಸ ಹೊಸ ಅಧ್ಯಾಯಗಳನ್ನ ನಮ್ಮ ಕ್ಲಾಸ್ ನಲ್ಲಿ ಹೇಳ್ತೀವಿ. ಅಲ್ಲಿವರೆಗೂ ನಮ್ಮ ಕ್ಲಾಸಿಗೆ ಅಲ್ಲಿವರೆಗೂ ಧನ್ಯವಾದಗಳು.